Hi friends, welcome to my channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾನು ಡೈಲಿ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಒಂದು ಸೆವೆನ್ ಓ ಕ್ಲಾಕ್ ಸೆವೆನ್ ಓ ಕ್ಲಾಕಿಗೆ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗಳು ಎದ್ದೊಳ್ತಾಳೆ, ಅವಳು ಎದ್ದೊಳತ್ತಿಗೆ ಅವಳು ಸ್ಕೂಲಿಗೆ ಕಳಿಸ್ಬೇಕು. ಇವತ್ತು ಮಂಡೇ. ಇವಾಗ ಅವಳಿಗೋಸ್ಕರ ಇವಾಗ ಟೊಮೊಟೊ ಬಾತ್ ಮಾಡಬೇಕು. ಅವಳು ಬಾಯ್ ಬಿಟ್ಟು ಸಾರಿ ಪೀಸ್ ಪಲಾವ್ ಮಾಡಬೇಕು. ಅದನ್ನ ಇವಾಗ ಮಾಡಿ ಮಾಡಿಕೊಡ್ಬೇಕು ಅವಳಿಗೆ. ಇವಾಗ ಅವಳು ಬಾಯ್ ಬಿಟ್ಟು ನಿನ್ನೆ ರಾತ್ರಿನೇ ಕೇಳಿದಾಳೆ, ಪೀಸ್ ಪಲಾವ್ ಬೇಕು ನನಗೆ ಅಂತೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಕಿಚನಲ್ಲಿ ಸಿಗ್ತೀನಿ ಇವಾಗ. ಪೀಸ್ ಪಲಾವ್ ಮಾಡೋಕ್ಕೆ ನಾನಿಲ್ಲಿ ಇದನ್ನು ಮೂರು ಟೊಮೊಟೊ, ಎರಡು ಈರುಳ್ಳಿ, ಎರಡು ಹಸಿಮೆಣಸು ಇಟ್ಕೊಂಡಿದ್ದೀನಿ. ಅದೆರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇದು ಮಸಾಲ ಅನ್ನೋದಕ್ಕೆ ಇದು ಏನಿದೆ, ಎರಡು ಬಿರಿಯಾನಿ ಎಲೆ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಲವಂಗ, ಒಂದು ಏಲಕ್ಕಿ, ಒಂದು ಅರ್ಧ ಒಂದು ಸ್ವಲ್ಪ ಸಣ್ಣದು ಚಕ್ಕೆ ಇಟ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಯಾಕಂದರೆ ಓವರ್ ಮಸಾಲ ಆದರೆ ನನ್ನ ಮಕ್ಳಿಗೆ ಇಷ್ಟ ಆಗಲ್ಲ. ಹಾಗೆ ಒಂದು ಗ್ಲಾಸಲ್ಲಿ ಬಿಸಿನೀರು, ಎತ್ಕೊಳ್ಳೆ ಬಿಸಿನೀರು ಕುಡಿಯೋದೊಂದು ಅಭ್ಯಾಸ ಇದೆ, ಅದಕ್ಕೋಸ್ಕರ ಇವಾಗ ಪೀಸ್ ಪಲಾವ್ ಮಾಡ್ತೀನಿ ನೋಡಿ. ಹಾಗೆ ಇಲ್ಲಿ ರಾತ್ರಿಯೇ ಬಟಾಣಿ ನೆನೆಸಿಟ್ಕೊಂಡಿದ್ದೆ, ಬಟಾಣಿ ನೆನೆಸಿಟ್ಟಿದ್ದೆ, ಅದನ್ನು ಇವಾಗ ಹಾಕ್ತೀನಿ ನೋಡಿ. ಇವಾಗ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿ. ಇದಕ್ಕೆ ಇವಾಗ ಎಣ್ಣೆ ಹಾಕಿದ್ದೀನಿ. ಹಾಗೆ ಹೇಳಿದ್ನಲ್ಲ, ಎರಡು ಬಿರಿಯಾನಿ ಎಲೆ, ಎರಡು ಲವಂಗ, ಒಂದು ಏಲಕ್ಕಿ ಹಾಕೊಂಡಿದ್ದೀನಿ ಇದಕ್ಕೆ. ಇವಾಗ ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡ್ಬೇಕಂತ ಹೇಳಿದ್ರೆ, ಈರುಳ್ಳಿ ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಹಾಗೆ ಎರಡು ಹಸಿಮೆಣಸು, ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಚೆನ್ನಾಗಿ ಆಡಬೇಕು. ಇದೀಗ ಮೆತ್ತಗಾಗೋ ತನಕ ವೆಯ್ಟ್ ಮಾಡಬೇಕು. ಇದು ಈರುಳ್ಳಿ ಟೊಮೊಟೊ ಬೇಯಿಸ್ಕೊಂತ ಇವಾಗ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಬೇಕು.
ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದಾದಮೇಲೆ ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ನನ್ನ ಮಕ್ಕಳಿಗೆ ಖಾರ ಆಗಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ ಖಾರ. ಹಾಗೆ ನನಗೂ ಕೂಡ ಖಾರ ಆಗಲ್ಲ, ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆಯಿತು. ಇದಕ್ಕೆ ಇವಾಗ ಇದು ಬಟಾಣಿ ಹಾಕ್ಕೊಳ್ಬೇಕು.
ನನಗಿದೆ.
ಇದಕ್ಕೆ ಇವಾಗ ಬಟಾಣಿ ಹಾಕ್ಕೊತಾ ಇದ್ದೀನಿ.
ಆಯ್ತು.
ಅಮ್ಮ ಕಾಳಂದರೆ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ.
ಇಲ್ಲ, ನಾನು ಹೇಳಲ್ಲ. ನಾನು ಹೇಳಲ್ಲ ಫಸ್ಟು.
ಹಾಗೆ ಇದಕ್ಕೆ ಆಲೂಗಡ್ಡೆ ಮಿಕ್ಸ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಒಂದು ಆಲೂಗಡ್ಡೆ ಹಾಕ್ತಿದ್ದೆ ನೋಡಿ, ಆಲೂಗಡ್ಡೆನೇ ಇಷ್ಟ, ಅದಕ್ಕೆ ಆಲೂಗಡ್ಡೆ ಹಾಕ್ತಾಯಿದ್ದೀನಿ.
ನಾಳೆ ಹೋಗ್ಬೇಕು ಒಂದು ದಿನ ಬಿಟ್ಟು ಅದೇ ಅದನ್ನ
ಇದಕ್ಕೀಗ ಕೊತ್ತಂಬರಿ ಸೊಪ್ಪೊಂದು ಆ್ಯಡ್ ಮಾಡಬೇಕು ಅಷ್ಟೇ, ಮತ್ತು ಇನ್ನೆಲ್ಲದು ಹಾಕಾಯಿತು ಅಷ್ಟೇ. ಈಗ ಕೊತ್ತಂಬರಿ ಸೊಪ್ಪೊಂದು ಆ್ಯಡ್ ಮಾಡೋದಕ್ಕೆ ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ಇವಾಗ ಒಂದು ಸಾಂಬಾರು ಪೌಡರ್ ಒಂದು ಒಂದು ಸ್ಪೂನ್ ಹಾಕ್ಕೊತಿದ್ದೀನಿ, ಒಂದು ಸ್ಪೂನ್ ಸಾಂಬಾರು ಪೌಡರ್.
ನೋಡು, ನೀನು ನೋವು ಮಾಡೋದಕ್ಕೆ ನಿಮ್ಮ ಅಮ್ಮಂಗೆ ಬಿಟ್ಟಿದ್ದೀನಿ ಇವಾಗ, ಹೌದಲ್ಲ?
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಸಾಂಬಾರು ಪೌಡರ್ ಆ್ಯಡ್ ಮಾಡಿದ್ದೀನಿ.
ಅಲ್ಲೇ ಬಿಡು, ನಾನು ಇದೇನು ಅಲ್ಲೇ ಹೊರಗೆ ಬಿಡು, ಹೊರಗಡೆ ಇದೆ ಕೆಲಸ ಇಲ್ಲ.
ಇದೊಂದು ಗ್ಲಾಸಲ್ಲಿ ರೈಸ್ ಮಾಡೋದು, ಇದೊಂದು ಗ್ಲಾಸಲ್ಲಿ ಅಕ್ಕಿ ತೊಗೊತಾ ಇದ್ದೀನಿ.
ಇದಕ್ಕೆ ಇವಾಗ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೆ ಅಕ್ಕಿನೂ ಹಾಕೊತಾ ಇದ್ದೀನಿ.
ಹಾಕೊಂಬ ಲಾಕ್ ಮಾಡ್ಕೊತಿದ್ದೆ ನಿಮ್ಮ ಅಮ್ಮ. ಹೌದಾ ಮಗ?
ಇದಕ್ಕೆ ಇವಾಗ ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಅಕ್ಕಿ ಹಾಕಿರೋದು, ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ.
ಸಾಕ್ಸ್ ಹಾಕೊಂಡು ನಾನು ಕೇಳಿದ್ರೆ ನಿಮ್ಗೆ ಗಾಯ ಆಗಿದೆ, ನೋವ್ತಾ ಇದೆ ಅಂತ ಹಾಕೊಂಡಿದ್ದೀನಿ.
ಎರಡು ಗ್ಲಾಸ್ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಇಷ್ಟೇ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಮ್ಮು ರೆಡಿ ಆದ್ಲು ಸ್ಕೂಲ್ಗೆ. ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿಬಿಟ್ಟು ಕಳಿಸ್ಕೊಟ್ಟಿದ್ದಾನೆ ಅವರಪ್ಪನ ಕೈಲಿ. ಏನಕ್ಕೋಸ್ಕರ ಇವಾಗದು? ಇವತ್ತು ಬೇಡ ಬಿಡು, ಶೆಕೆ ಇದೆ ಮಮ್ಮ, ಏನಕ್ಕೆ ಏನಕ್ಕೆ ಬಿಡು?
ತಸ್ಕಲಿರ್ತೇವೆ.
ಏನ ಆಯ್ತಾಯ್ತು, ಬಟ್ಟೆ ಹಾಕು, ಟೈಮ್ ಆಯ್ತು. ಇನ್ನೂ ಏನು ಮಿಜಿ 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 ಮಾಡ್ತಾ ಇದೀಯಾ ಇನ್ನು? ಪಪ್ಪಲ್ಲಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ ಅಲ್ಲಿ. ನಿನ್ಗೆ ಆವಾಗಲೇ ಕೇಳಿದೆ ತಾನೆ ಹಾಕೊಂತ ಇಲ್ಲೋ ಅಂತ ಹೇಳ್ಬಿಟ್ಟು. ನಿಧಾನ ಹೇಳಿ, ನಿಧಾನ ಹೇಳಿ. ಬಾಯ್ ಅಮ್ಮು, ಅಮ್ಮು ಬಾಯ್. ಹ್ಞೂ ಅಮ್ಮ ಹೊರಟ್ಲು. ಪೀಸ್ ಪಲಾವ್ ಮಾಡಿದ್ದೆ ನಾನು. ಗಡಿ ಬಿಡಿಯಲ್ಲಿ ನನಗೆ ಓಪನ್ ಮಾಡಿ ತೋರ್ಸೋಕ್ಕಾಗಿಲ್ಲ ಅವಾಗ, ಇವಾಗ ತೋರಿಸ್ತಾ ಇದ್ದೀನಿ. ಅವಳಿಗೆ ಬಾಕ್ಸಿಗೂ ಹಾಕಿ ಕಳ್ಸಾಯ್ತು ಇವಾಗ. ಹ್ಞೂ ಪೀಸ್ ಪಲಾವ್ ಹೇಗೆ ಬಂದಿದೆ ನೋಡಿ.
ಇವಾಗ ಪ್ಲೇಟಿಗೆ ಹಾಕ್ಕೊಂಡು ಹೊಡಿಯೋದು. ಚೆನ್ನಾಗಿದೆಯಾ? ಯಮ್ಮಿ. ವೈಟ್ ಹೇರ್ಸ್ ಆಗಿತ್ತು, ಇವಾಗ ಹೇರ್ ಕಲರ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇದ್ದೀನಿ. ಇಲ್ಲಿ ಕಲರ್ ಕಾಣುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆ. ಇದು ಇದಿಷ್ಟು ಕಲರ್ ಕಾಣ್ತಾ ಇದೆ ಅಲ್ವಾ, ಅದೇ ಕಲರ್ ಇವಾಗ ಬರುತ್ತೆ ಮೆಹಂದಿ ಹಚ್ಕೊಂಡಾದ್ಮೇಲೆ. ಇಲ್ಲೆಲ್ಲ ವೈಟ್ ಹೇರ್ಸ್ ಆಗಿದೆ, ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣುತ್ತೆ ನೋಡಿ ಇಲ್ಲಿ. ಅದಕ್ಕೆ ಇವತ್ತು ಮೆಹಂದಿ ಹಚ್ಕೊಳ್ಳೋಣ ಅಂತ ಇದ್ದೀನಿ. ಮೆಹಂದಿ ಬೆಳಗ್ಗೆನೇ ಟಿಫಿನ್ ಮಾಡೋ ಟೈಮಲ್ಲಿ ಒಂದು ಟೂ ಅವರ್ಸ್ ನೆನೆಸ್ಕೊಂಡಿದ್ದೆ. ಏ ನೆನೆಸಿದ್ದಂದರೆ ಒಂದು ಡಿಕಾಕ್ಷನ್ ಹಾಕಿ, ಟೀ ಡಿಕಾಕ್ಷನ್ ಹಾಕಿ, ನಿಶಾ ಬರ್ಗಂಡಿ ನಿಶಾ ಎರಡು ಪ್ಯಾಕೆಟ್ ಬೇಕಿತ್ತು ನನಗೆ, ಎರಡು ಪ್ಯಾಕೆಟ್ ಯೂಸ್ ಮಾಡಿಕೊಂಡು ಇವಾಗ ಮೆಹಂದಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ತಲೆಗೆ ಅಪ್ಲೈ ಮಾಡಬೇಕು. ಕೈಯಲ್ಲೇ ಅದು ಯಾವ ಥರ ಕಲರ್ ಬಂದಿರುತ್ತೆ ತೋರ್ಸತ್ತೀನಿ. ಇವಾಗ ನೋಡಿರಿ, ಕೈ ಕಲರಲ್ಲಿ ಏನೇನು ವೈಟ್ ಕಾಣ್ತಾ ಇದೆ ತಾನೆ, ಆಮೇಲೆ ಕಲರ್ ಯಾವ ಥರ ಬಂದಿರುತ್ತೆ ತೋರಿಸ್ತೀನಿ ನೋಡಿ. ಹಾಗೆ ಇದಕ್ಕೆ ಡಿಕಾಕ್ಷನ್, ಎರಡು ಪ್ಯಾಕೆಟ್ ನಿಶಾ, ಆಮೇಲೆ ಒಂದು ಲಿಂಬು ಆ್ಯಡ್ ಮಾಡಿದ್ದೀನಿ. ತಲೆ ಫುಲ್ ಹಚ್ಕೊಂಡಾದ್ಮೇಲೆ ತೋರಿಸ್ತೀನಿ. ತಲೆ ಹಚ್ಕೊಂಡಾಯಿತು. ಒಂದು ತ್ರೀ ಅವರ್ಸ್ ಇಲ್ಲ ಒಂದು ಟೂ ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊತೀನಿ. ಹಾಗೆ ಕಲರ್ ಹೇಗೆ ಬಂದಿದೆ ನೋಡಿ. ನಿಮಗೆ ಯಾರಿಗಾರ ಬರ್ಗಂಡಿ ಬೇಕು ಅಂತ ಹೇಳಿದ್ರೆ ನಿಶಾ ನಿಶಾ ಯೂಸ್ ಮಾಡ್ಕೊಳ್ಳಿ. ಬರ್ಗಂಡಿ, ನಿಶಾನ್ ಬರ್ಗಂಡಿ, ಇದು ನಿಶಾ ಬರ್ಗಂಡಿ. ಓಕೆನಾ? ಇನ್ನು ಟೂ ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಾದಮೇಲೆ ಬಿಸಿಲಲ್ಲಿ ನಿಂತು ನನ್ನ ಹೇರ್ ಕಲರ್ ತೋರಿಸ್ತೀನಿ ನಿಮಗೆ. ಕಲರ್ ಹೇಗೆ ಬಂದಿದೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಕೈಯಲ್ಲೇ ನೋಡಿ ಕಲರ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಾಣುತ್ತಲ್ವಾ? ಓಕೆ ಫ್ರೆಂಡ್ಸ್, ಹಾಂ ಹೇರ್ ವಾಶ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಹೇರ್ ವಾಶ್ ಆಯಿತು, ಪೂಜೆ ಆಯಿತು, ಬಟ್ಟೆನೂ ಒಗ್ದಾಯಿತು. ಹ್ಞೂ ಹಾಂ, ನಾನು ನಿಮಗೆ ಹೇಳಿದ್ನಲ್ಲ, ನಾನು ಹೇರ್ ವಾಶ್ ಮಾಡಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲೇ ಗೊತ್ತಾಗ್ತಾಯಿದೆ ನೋಡಿ. ಇದು ಕಾಣ್ತಾ ಇದೆಯಾ? ನಂದು ಇದೆಲ್ಲ ವೈಟ್ ಹೇರ್ಸ್ ಕಾಣ್ತಾ ಇದೆ ನೋಡಿರಿ, ಕಲರ್ ಆಗಿರೋದು. ಇದು ಈಗಲ್ಲ, ಹೇರ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಿಮಗೆ ಕಲರ್ ಇನ್ನೂ ನಿಮಗೆ ಗೊತ್ತಾಗುತ್ತೆ. ಬರ್ಗಂಡಿ ಬೇಕಾದರೆ ನಿಮಗೆ ನಿಶಾ ಯೂಸ್ ಮಾಡ್ಕೊಳ್ಳಿ. ಬರೀ ಇವತ್ತು ನಾರ್ಮಲ್ ವಾಟರಲ್ಲಿ ಹೇರ್ ವಾಶ್ ಮಾಡಿಕೊಂಡು ಮೆಹಂದಿ ಹಚ್ಕೊಂಡಾದ್ಮೇಲೆ ನಾರ್ಮಲ್ ವಾಟರಲ್ಲಿ ಹೇರ್ ವಾಶ್ ಮಾಡಿಕೊಂಡು ಮಾರನೇ ದಿವಸ ಏನು ಮಾಡಬೇಕು, ಎಣ್ಣೆ ಹಚ್ಕೊಂಡ್ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಬೇಕು. ಎಣ್ಣೆ ಹಚ್ಚಿ ಒಂದು ಓವರ್ ನೈಟ್ ಆದರೂ ಬಿಡ್ಬೋದು, ಇಲ್ಲಾಂದರೆ ನಾಳೆನೇ ಹಚ್ಕೊಂಡು ಒಂದು ಟೂ ಅವರ್ಸ್ ಆದರೂ ಒಂದು ತ್ರೀ ಅವರ್ಸ್ ಆದರೂ ಎಣ್ಣೆ ಬಿಟ್ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ನೋಡಿ ಹೇರ್ ಕಲರ್ ಹೇಗೆ ಕಾಣ್ತಾ ಇದೆ ನನಗೆ ಈಗಲೇ ನೋಡಿದ್ರ. ನನ್ನ ಕೈಯಲ್ಲಿ ಅಷ್ಟು ಬಟ್ಟೆ ಹೋಗಿದ್ರೂ ಕಲರ್ ಕೂಡ ಹಾಗೆ ಇದೆ ಕೈಯಲ್ಲಿ ಲೈಟಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ಇಲ್ಲ ನನ್ನ ಮಗಳು ಬಂದಾದ್ಮೇಲೆ ನಾನು ತೋರಿಸ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸಲ್ಲ, ನನ್ನ ಮಗಳು ಬರಲಿ, ಅದ್ರ ಮೇಲೆ ನಾನು ವೀಡಿಯೋ ಮುಗಿಸ್ತೇನೆ. ಹೇರ್ ಕಲರ್ ನಿಮಗೆ ಬೇಕಾಯ್ತಂದರೆ ನಿಶಾ ಮೆಹಂದಿ ಬರ್ಗಂಡಿ ಹದಿನೈದು ರೂಪಾಯಿ ಪ್ಯಾಕೆಟ್ ಅದು. ಓಕೆನಾ ಫ್ರೆಂಡ್ಸ್, ಯೂಸ್ ಮಾಡ್ಕೊಳ್ಳಿ ಬೇಕಾದರೆ. ಓಕೆ, ಅಮ್ಮ ಬಂದ್ಲು, ಅಮ್ಮ ಬಂದ್ಲು. ನಿಧಾನ ನಿಧಾನ. ಅಮ್ಮ ಬಂದ್ಲು, ಅಮ್ಮ ಬಂದ್ಲು. ಈ ಮುರ್ದಾಕಿದ್ದೆ ಬಿಡು ಬಿಡು. ನಿನ್ನೆ ವಿಡಿಯೋ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಮೆಹಂದಿ ಹಚ್ಚಿದ್ದೆ, ಇಲ್ಲಿ ಕಾಣುತ್ತೆ ನೋಡಿ ಹೇರ್ ಕಲರ್ ಕಾಣುತ್ತಾ? ಬಿಸಿಲಿಲ್ಲ ಹೊರಗಡೆ, ಏನು ಮಾಡಲಿ ನಾನು? ಅದಕ್ಕೆ ಇವತ್ತು ತೋರ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ಎಣ್ಣೆ ಹಚ್ಚಿ ಸ್ನಾನ ಮಾಡಿರೋದು ತಲೆಗೆ. ಒಂದು ಟೂ ಅವರ್ಸ್ ಎಣ್ಣೆ ಹಚ್ಚಿಬಿಟ್ಟು ತಲೆ ಸ್ನಾನ ಮಾಡಿದ್ದೆ. ಹೇರ್ ಕಲರ್ ನೋಡಿ ಬರ್ಗಂಡಿ ಕಲರ್ ಬಂದಿದೆ ನನಗೆ. ಬಿಸಿಲಲ್ಲಿ ಕಾಣಲ್ಲ, ಬಿಸಿಲಿಲ್ಲ ಅಷ್ಟು ಕಾಣುತ್ತಾ ಫ್ರೆಂಡ್ಸ್? ಇಲ್ಲಿ ಇಲ್ಲೆಲ್ಲ ಕಾಣುತ್ತೆ ನೋಡಿ. ಹೊರಗಡೆ ಯಾರ್ಯಾರೋ ಇದ್ದಾರಲ್ಲಿ ಕಾಣುತ್ತಾ? ಹೇರ್ ಕಲರ್ ಕಾಣುತ್ತಲ್ವಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.